ಸ್ವರಸಂಗಮ ಕಲಾವೃಂದ ಇವರಿಂದ ಕುಷ್ಟಗಿ ತಾಲೂಕಿನ ಶ್ರೀ ಗುರು ಶಂಕರಲಿಂಗ ಬೆಟ್ಟ ಹಿರೇಮನ್ನಾಪುರ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಕೆರೋಕೆ ಗಾಯನ ಕಾರ್ಯಕ್ರಮ ಜರುಗಿತು. ಗುರು ಶಂಕರಲಿಂಗ ಮಠ ಹಿರೇಮನ್ನಾಪುರದ ಬಾಲಚಂದ್ರಪ್ಪನವರು ಅಧ್ಯಕ್ಷತೆ ವಹಿಸಿದ್ದರು. Mallaiah Hiremath, Manjunath Kudligi, Veerabasayya Kadigimath, K Hussain Sab, K Imam Sab, SG Kademani, KB Sthavarmath, Vishwanath Soppimath ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಲಾವೃಂದದ ಅಧ್ಯಕ್ಷರಾದ ಮಂಜುನಾಥ್ ಎಂ, ಉಪಾಧ್ಯಕ್ಷ ಧನರಾಜ್, ಕಾರ್ಯದರ್ಶಿ ರೆಹಮಾನ್ ಸಾಬ್, ಸಹ ಕಾರ್ಯದರ್ಶಿ ಸಿದ್ದಣ್ಣ ಪೂಜೇರಿ, ಪದಾಧಿಕಾರಿಗಳಾದ Waseem Akram MR, Veerabhadraiah, BP Bindu, M Harish Kumar ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. 60ಕ್ಕೂ ಹೆಚ್ಚು ಕಲಾವಿದರು ತಮ್ಮ ಕಲೆಯನ್ನು ಕೆರೋಕೆ ಗಾಯನವನ್ನು ಹಾಡಿ ರಂಜಿಸಿದರು.
ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಯಾರಿವಳು ಯಾರಿವಳು ಸೂಜಿ ಮುಳ್ಳಿ ಕಣ್ಣವಳು, ರಾಮನಳ್ಳಿ ತೋಟದಲ್ಲಿ ಗುಂಡು ಅರಳಿಗಳು.
बिना देखे तुझे भुलाए
ಅಧ್ಯಕ್ಷರು ಮಂಜುನಾಥ ವಸೀಮರು, ವೀರು ಅವರು, ಹಾಗೆ ನಮ್ಮ ಈ ಹಿರೇಮನ್ನಾಪುರದ ಅಧ್ಯಕ್ಷರಾದ ಶಂಕರ ಸರ್ ಅವರಿಗೆ ತುಂಬಾ ಧನ್ಯವಾದಗಳು.
ಸಮಾಜ ಸೇವೆ, ಸಮಾಜ ಸೇವೆ.
ಮಂಜುನಾಥ ನಮ್ಮ ಹಾಗೆ ನಮ್ಮ ಸರ್ ಅವರು ಈ ಹಿರೇಮನ್ನಾಪುರದ ಅಧ್ಯಕ್ಷರಾದ ಸರ್ ಧನ್ಯವಾದಗಳು.
ಸಮಾಜ ಸೇವೆ, ಸಮಾಜ ಸೇವೆ ಮಾಧ್ಯಮ. ಸಮಾಜ ಸೇವೆ, ಸಮಾಜ ಸೇವೆ.